ಯಾವತ್ತು ಕೃಷಿಕರು, ಮಾತೆಯರು ಮತ್ತು ಸಹೋದರರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಪರಿಣಿತರೇ, ವಿಜ್ಞಾನಿಗಳೇ, ಅನುಭವಿಕರೇ, ಈಗಾಗಲೇ ಈ ಒಂದು ಸಭೆಯಲ್ಲಿ ಸಾಕಷ್ಟು ಚರ್ಚೆಗಳಾಗಿವೆ. ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಸುರೇಶ್ ಗೌಡರು ಅವರು ತಮ್ಮದೇ ಆಗಿರ್ತಕ್ಕಂಥ ನುಡಿಯೊಳಗ ತಮ್ಮ ಮನವರಿಕೆ ಆಗ್ತಕ್ಕಂಥ ವಿಚಾರಗಳನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಅವರು ಎಲ್ಲ ಸಮಂಜಸ, ಯಾಕಂದ್ರೆ ಅವರು ಪರಿಣಿತರು, ಕೃಷಿಯೊಳಗ ಅವರು ಪರಿಣಿತರು. ಅದೇ ರೀತಿ ಅವರು ಸಾಕಷ್ಟು ಹೇಳಿದರು ಏನಂತ, ಮಹಿಳೆಯರು ಮನಸ್ಸು ಮಾಡಿದ್ರ ಏನ್ ಬೇಕಾದ್ರೆ ಮಗ ಸಾಕಷ್ಟು ಸಂಪತ್ ಸಂಪನ್ಮೂಲಗಳು ಸಂಪತ್ತುಗಳು ಮನೆಯೊಳಗದಾವ. ಆ ಸಂಪತ್ತುಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಅವ್ರಿಗೆ ಬಂದ್ರೆ ಮಾತ್ರ ಕೃಷಿ ಆಗ್ಲಿ ಅಥವಾ ನಿಮಗೆ ಬರ್ತಕ್ಕಂಥ ಪೀಡೆಗಳಾಗಲಿ ದೂರ ಆಗ್ಲಿಕ್ಕೆ ಸಹಾಯ ಮಾಡ್ತಾವು ಅಂತಕ್ಕಂಥದ್ದು ಹೇಳಿದ್ರು.
ಬೇರೆ ಎಲ್ಲೋ ಬೇರೆ ಇಂದ ಕರ್ಸೋದ್ರಿಂದ ನಮ್ಮಲ್ಲೇ ಇರ್ತಕ್ಕಂಥ ರೈತರನ್ನ ನಾವು ಕರೆಸಿ ಅವ್ರ ಕಡೆಯಿಂದ ಕೇಳೋಣ ಅಂದ್ರೆ ನಾವು ನಾವು ಮಾಡೀವಿ ಅಂದ್ರೆ ಪಕ್ಕದವ್ರಿಗೆ ಇವಾಗ ಮಾಡ್ಯಾನ ನಾವು ನಾವು ಮಾಡಂತ ಏನಾಗುತ್ತೆ, ಬೇರೆ ಎಲ್ಲಿದ್ದಾರ ಕರ್ಸಿನ ಅವ್ನಿಗೇನೈತೆ ಅವ್ನು ಮಾಡ್ತಾನ ಹಿಂಗಾಗುತ್ತೆ.
ಈಗ.
ಈ ಉದ್ದೇಶದಿಂದ ಅವ್ರು ಕರ್ಸಿದ್ದು. ಇದು ಜೇನು ಸಾಕಣೆ ಬಗ್ಗೆ ತರಬೇತಿನೇ ಇರುತ್ತೆ. ಹದಿನೈದು ಹದಿನೈದು ದಿನ ಮಟ್ಟ ತರಬೇತಿ ಇರುತ್ತೆ. ಯಾರು ಆಸಕ್ತರಿದ್ರಿ, ನನಗೆ ಮಟ್ಟಿಗೆ ತೋಟಗಾರಿಕೆ ಇಲಾಖೆಯಿಂದನೇ ಇದೆ. ಹದಿನೈದು ದಿನ ಮಟ್ಟ ಟ್ರೈನಿಂಗ್ ಇದೆ. ಇದನ್ನ ಯಾಕೆ ಜೇನು ಬಗ್ಗೆ ನಾವು ಅವ್ರನ್ನ ಕರ್ಸಿದ್ವಿ ಅಂತಂದ್ರೆ, ಇವತ್ತು ಜೇನು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ, ಒಂದು ಜೇನು ಅದರ ಲೈಫ್ ಲೈಫ್ ಸ್ಪ್ಯಾನ್ ಅಲ್ಲಿ ಒಂದು ಭೂಮಿನ ಒಂದು ಏಳೆಂಟು ಟೈಮ್ ಸುತ್ತಾಗುತ್ತಂತ, ಅಷ್ಟು ಚಲಿಸುತ್ತಂತ. ಹಂಗಾಗಿ ಅದ್ ಜೇನು ಪರಾಗಸ್ಪರ್ಶ ಆಗ್ಬೇಕು ಅಂದ್ರೆ ಇಳುವರಿ ಬರ್ತೈತಿ. ನಾವೇನ್ ಮಾಡ್ತೀವಿ, ಎಣ್ಣೆ ಹೊಡಿತೀವಿ, ಕೆಮಿಕಲ್ ಹೊಡಿತೀವಿ, ಎಲ್ಲ ಹೊಡಿತೀವಿ. ನೀವು ಒಂದ ಅಬ್ಸರ್ವ್ ಮಾಡ್ರಿ, ನೀವು ಹೊಲ್ದಾಗ ಕಡ್ಲಿ ಹೊಲ್ದಾಗಾರ ಯಾವ್ದಾರ ಹೊಲ್ದಾಗ ನೀವು ಎಣ್ಣೆ ಹೊಡೀರಿ, ಅದ್ ಮರುದಿನ ಬಾತ್ಕೋಳಿ ಬಂದು ಅಲ್ಲಿ ಕೂತ್ಕೊಳಂಗೇ ಇಲ್ಲ, ಪಕ್ಕದ ಹೊಲ್ದಾಗ ಹೋಗುತ್ತೆ. ಅಂದ್ರ ಹಂಗೆ ಜೇನು ನೀವು ಅತಿ ಕೆಮಿಕಲ್ ಉಪಯೋಗಿಸ್ಕೊಳೋದ್ರಿಂದ ಎಂಡೋಸಲ್ಫಾನ್ ಅದೆಲ್ಲ ಬ್ಯಾನ್ ಕೂಡ ಆಯ್ತು. ಬಟ್ ಎಂಡೋಸಲ್ಫಾನ್ ಸೇಫ್ ಫಾರ್ ಇದು ಏನೋ ಜೇನುಗಳಿಗೆ ಸೇಫ್ ಇತ್ತು ಅದು. ಬಟ್ ಅದು ಏನೋ ಮಿಸ್ಯೂಸ್ ಆಗಿ ಅತಿ ಓವರ್ ಯೂಸ್ ಆಗಿ ಕೆಮಿಕಲ್ ಬ್ಯಾನ್ ಆಯ್ತು. ಅಂದ್ರೆ ನಾವು ಏನ್ ಕೆಮಿಕಲ್ ಯೂಸ್ ಮಾಡ್ತೀವಲ್ಲ ಅದು ಕೂಡ ಜೇನಿಗೆ ಅಫೆಕ್ಟ್ ಆಗುತ್ತೆ, ಅದ್ರ ಲೈಫ್ ಸ್ಪ್ಯಾನಿಗೆ ಅಫೆಕ್ಟ್ ಆಗುತ್ತೆ. ಹಂಗಾಗಿ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ರಿ, ಚಾದ ಅಂಗಡಿಗೆ ಹೋಗ್ರಿ, ಎಲ್ಲಾದ್ರೂ ಚಾ ಅರ್ಧ ಅರ್ಧ ಕಪ್ ಕುಡ್ದು ಕುಡ್ದು ಏನ್ ಎಸ್ದೋಗಿರ್ತಾರಲ್ಲ ಅಲ್ಲಿ ಜೇನ್ ಬಿದ್ದು ಜೇನ್ ಸತ್ತೋಗಿರ್ತಾವ ಅದ್ರೊಳಗಡೆ. ಯಾಕಂತಂದ್ರೆ ಈಗ ಆಗ್ಲೇ ಹೇಳಿದ್ರು ಅವ್ರು, ಜುಬ್ರದ ಮೇಲ್ಗಡೆ ಜೇನುತುಪ್ಪ ಏನೋ ಬೆಲ್ಲ ಇಡಬೇಕು, ಅದ್ ಅದ್ ಬೆಲ್ಲಕ್ಕೆ ಬರುತ್ತದ, ಅದನ್ನ ತೊಗೊಂಡ್ ಸಾಯಲ್ಲ, ಜಾಸ್ತಿ ಜಿಬ್ಬ ಆಯ್ತು ಸತ್ತೋಗ್ಬಿಡುತ್ತೆ. ಹಿಂಗ ನಮ್ಗೆ ಗೊತ್ತ.
ಮಾರ್ಕೆಟ್ ಅನ್ನ ಒಂದ್ ಸ್ವಲ್ಪ ಇದ್ ಮಾಡ್ರಿ, ಮನನ ಮಾಡ್ಕೊಳ್ರಿ, ಮಾರ್ಕೆಟ್ ಅನ್ನ ಅರ್ತ್ಕೊಳ್ರಿ. ಇಲಾಖೆ ಅಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ನೀವು ಮಾಡಿದ್ದಾದ್ರೆ ಶತಸಿದ್ಧ, ನೀವು ಪ್ರಗತಿಯತ್ತ ದಾಪುಗಾಲು ಹೊಡೆದು ಶತಸಿದ್ಧ. ಈ ಇಂಥ ರೈತ ದಿನಾಚರಣೆಗೆ, ಇಂಥ ಮಹಾತ್ಮರ ಒಂದು ದಿನಾಚರಣೆಗೆ ಅರ್ಥ ಬರ್ಬೇಕಾದ್ರ ನಾವೆಲ್ಲ ಪ್ರಾಮಾಣಿಕವಾಗಿ ಕಲಬೆರಕೆ ಕಲಬೆರಕೆ ಆಹಾರಗಳನ್ನ ಬೆಳೆಯೋದು, ಆಮೇಲೆ ರಾಸಾಯನಿಕ ಮುಕ್ತ ಕೃಷಿಗೆ ನಾವು ಆದ್ಯತೆ ಕೊಡ್ಬೇಕಾಗಿದೆ. ಅಂದಾಗ ಮಾತ್ರ ಈ ಮಹಾತ್ಮನ ಒಂದು ಇದಕ್ಕೆ ಜನ್ಮ ದಿನಾಚರಣೆಗೆ ಆ ಮಹತ್ವ ಬರ್ತ ಅಂತ ಹೇಳಿ ಇಲ್ಲಿ ಮಾತಾಡ್ಲಿಕ್ಕೆ.
ಕಡಿಮೆ ಇಳುವರಿ ಯಾವ್ದು ಚಲೋ ರೀ? ಬಿಡಿಸಿ ಹೇಳಂದ್ರು ಹೇಳ್ಬಿಡ್ತೀನಿ ಒಂದ್ ಸ್ವಲ್ಪ ಎಕ್ಸ್ಪ್ರೆಸ್ ವೇದಾಗ, ಯಾಕಂದ್ರೆ ಭಾಳ ಟೈಮ್ ಇಲ್ಲ. ಒಂದ್ ಎಕರೆ ಪ್ರದೇಶ ಅಂದ್ರೆ ನಲ್ವತ್ಮೂರು ಸಾವಿರದ ಐದ್ನೂರ ಅರವತ್ತು ಚೌರಸ್ ಫೂಟ್ ಅಂತೀವಿ. ಒಂದ್ ಎಕರೆಗೆ ರನ್ನಿಂಗ್ ಫೂಟ್ ಅಂದ್ರೆ ಎಂಟು ಫೂಟಿಗೆ ಒಂದ್ ಸಾಲ್ ಮಾಡ್ರಿ ಅಂತೀವಿ. ಐದ್ನೂರ ನಲವತ್ತ ಐದು ರನ್ನಿಂಗ್ ಫೂಟ್ ಆಗ್ತದೆ ಒಂದ್ ಎಕರೆದಾಗ. ಎರಡು ಫೂಟಿಗೆ ಒಂದ್ ಸಾಲ್ ಹಚ್ಚ್ರಿ ಅಂತೀವಿ. ಇಪ್ಪತ್ತೇಳ್ನೂರ ಇಪ್ಪತ್ತೆರಡು ಕಬ್ಬಿನ ಬೀಜ ಬೇಕಾಗ್ತವೆ. ಒಂದು ಕಬ್ಬಿನ ಗಳಕ್ಕ ಹದಿನಾರು ಬೀಜ ಇರ್ತದೆ. ಹದಿನಾರು ಬೀಜದಂತ ನಾವು ಒಡೆದು ಹಾಕಿದ್ರೆ ಒಂದ್ ನೂರ ಎಪ್ಪತ್ತೊಂದು ಬೇಡ ಎಪ್ಪತ್ತೆರಡು ಕಬ್ಬಿನ ಗಳ ಬೇಕಾಗ್ತವೆ. ಒಂದು ಕಿಲೋ ಇದು ಒಂದು ಕಬ್ಬಿನ ಗಳ ಎರಡು ಕೆ ಜಿ ತೂಕದ ಅಂದ್ರೆ ಮುನ್ನೂರ ನಲ್ವತ್ನಾಲ್ಕು ಕೆ ಜಿ ಬೇಡ ಮುನ್ನೂರ ಐವತ್ತು ಕೆ ಜಿ ಕಬ್ಬಿನ ಬೀಜ ಬೇಕು ನಮಗ. ಇದನ್ನ ನಾವು ಬಿತ್ತಿದಾಗ ಒಂದು ಕಬ್ಬಿನ ಬೀಜ ಮಿನಿಮಮ್ ಹನ್ನೆರಡರಿಂದ ಇಪ್ಪತ್ನಾಲ್ಕರ ಮಟ ಮರಿ ಕೊಡ್ತಕ್ಕಂಥ ಸಾಮರ್ಥ್ಯದ. ಹನ್ನೆರಡು ಬೇಡ ನಮಗೆ ಎಂಟ ಕೊಟ್ಟೈತಪ್ಪ ಅಂದ್ರೆ ಒಂದ್ ಎಕರೆಗೆ ಇಪ್ಪತ್ತೆಂಟರಿಂದ ಮೂವತ್ತು ಟನ್ ಇರ್ತದೆ. ಕ್ಯಾಲ್ಕುಲೇಟರ್ದಾಗ ಮಾಡ್ಕೋಬಹುದು.
ಯೋಜನೆಯ ಕಿಸಾನ್ ಗೋಷ್ಠಿ ಕಾರ್ಯಕ್ರಮದಡಿ ಈ ರೈತರ ದಿನಾಚರಣೆಯನ್ನು ನಮ್ಮ ತೋಟದಲ್ಲಿ ಹಮ್ಮಿಕೊಂಡಿದ್ದಕ್ಕೆ ಈ ರೈತರ ಪರವಾಗಿ ಹಾಗೂ ಈ ಕೃಷಿ ಇಲಾಖೆಯ ಪರವಾಗಿ ನನಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈಗ ಕೃಷಿ ಇಲಾಖೆ ಸಾಹೇಬರು ಹೇಳಿದ್ರೆ, ಈಗ ನೀವು ಮೂರು ಎಕರೆ ಇದ್ದದ್ದು ಮೂವತ್ತು ಎಕರೆ ಹೆಂಗ್ ಮಾಡಿದ್ರಿ, ಮತ್ತೆ ರೈತ ಲಾಸ್ನಾಗ ಹಾಕನ, ಮತ್ತೆ ಈಗ ಲಾಭ ಆಗೈತೆ ಅಂತ ಹೇಳ್ತಾರಲ್ಲ ಅಂದ್ರೆ ಇತ್ರಿ ಸರ, ಮೊದಲ ಇಪ್ಪತ್ತು ವರ್ಷದಿಂದ ಲಾಭ ಇತ್ತು, ಈಗ ಮೂರ್ ಮೂರು ವರ್ಷದ ಹಿಂದೆ ಇತ್ತಾಗ ಲುಕ್ಷಣೆ ಆಗಾಕತ್ತೀವಿ ರೈತರು. ಯಾಕಂದ್ರ ಅವತ್ತಿಗೆ ಮೂವತ್ತು ರೂಪಾಯಿ ಆಳಿನ ಪಗಾರ ಇತ್ತು, ಈಗ ಮುನ್ನೂರು ರೂಪಾಯಿ ಆಳಿನ ಪಗಾರ ಆಗೈತಿ. ಆ ಮೂವತ್ತು ರೂಪಾಯಿ ಪಗಾರದಾಗ ಎಂಟು ತಾಸಿಂದ.
ನಮ್ಗೆ ಜೇನ್ ಪೆಟ್ಟಿಗೆ ಬೇಕಪ್ಪ ಅಂದ್ರೆ ನಮ್ಗೆ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೇಕು. ನಮ್ಗೆ ಅವರು ರೈತರಿಗೆ ಅದೇನ್ ಫಲಾನುಭವಿ ಅದಾವ ಅದಕ್ಕೊಂದು ಪ್ರೊಸೆಸ್ ಅದ. ಆ ಪ್ರೊಸೆಸ್ ಅನ್ನ ತೆಗೆದುಕೊಂಡು ಬಂದು ನಾವು ಹೊಲದೊಳಗ ಜೇನ್ ಪೆಟ್ಟಿಗೆ ಐತೆ ನಂತರ ನಮ್ ಕೆಲಸ ಏನಪ್ಪ ಕಾಯಕ ಅನ್ನೋದು ಹೇಳ್ತೀನಿ, ಹೆಂಗ್ ಜೇನುತುಪ್ಪ ಬರ್ತದೆ ಅಂತ ಹೇಳ್ಕೊಟ್ಬಿಡ್ತೀನಿ ನಿಮ್ಗೆ. ಇದನ್ನ ತೊಗೊಂಬಂದು ನಾವು ಹೊಲಕ್ಕೆ ಇಟ್ವಿ. ಪ್ರತಿದಿನ ನಮ್ಮ ಹೊಲಕ್ಕೆ ಹೋಗೋದು ಬರೋದು ಇರೋದು ಇದೇ ಇರ್ತಲ್ಲ. ಪ್ರತಿದಿನ ಹೋದಾಗ ನಾವು ಮೇನ್ ಸ್ಟ್ಯಾಂಡ್ ಸ್ಟ್ಯಾಂಡ್ ಒಳಗೆ ನೀರ್ ಐತೆ ಇಲ್ಲ ನೋಡ್ಕೊಂಡ್ಬಿಡ್ಬೇಕು. ಆಮೇಲೆ ಆ ಹುಳುಗಳ ಯಾವ ರೀತಿ ಅದಾವ, ಆಕ್ಟಿವ್ ಅದಾವ ಇಲ್ಲೋ, ಸ್ವಲ್ಪ ನಾವು ಅದನ್ನ ಜೇನು ಹುಳ ಎಲ್ಲರಿಗೇನಪ್ಪ ಜೇನು ಅನ್ನತ್ಲೆ ಕಡಿತೇವೆ ಅನ್ನೋದೊಂದು ಎಲ್ಲರಿಗೂ ಕಾನ್ಸೆಪ್ಟ್ ಇರುತ್ತೆ. ಜೇನು ಸಾಕಾಣಿಕೆ ಮಾಡಿ ಈಗ ನಾವು ಸಾಕಿವಪ್ಪ ಅಂದ್ರೆ ಅದು ನಮ್ ಕಡೆಯಂಗಿಲ್ಲ, ಅದನ್ನ ನಾವು ಹೆಂಗ ಚಾಳಿ ಮಾಡ್ಕೋಬೇಕು. ಇದನ್ನ ನಾವು ಓಪನ್ ಮಾಡ್ತೀವ್ರಿ. ಈಗ ನಮ್ಗೆ ಪ್ಲಾಸ್ಟಿಕ್ಕಿನ ಬಾಲ್ ಸಿಗ್ತೀವ್ರಿ, ಟಾಟ್ರಿ, ಅದ್ರಾಗ ಆ, ತೆಂಗಿನ ಜುಬ್ರ ಹಾಕ್ಬೇಕು. ತೆಂಗಿನ ಜುಬ್ರ ಹಾಕಿ ಬೆಲ್ಲದಾನ ಬೆಲ್ಲದಾನ ಹಾಕ್ಬೇಕ್ರಿ. ಅಂದ್ರೆ ಬೆಲ್ಲದಾನ ಹಾಕಿ ಹಂಗ ಇಟ್ಬಿಟ್ಟು ಅಂದ್ರೆ ನಮ್ ತಿನ್ನಕ್ ಹೋಗಿ ಜೇನ್ ಅದ್ರಾಗ ಬಿದ್ದು ಸತ್ ಬಿಡ್ತಾವ. ತೆಂಗಿನ ಜುಬ್ರ ಹಾಕಿದ್ವಿ ಅಂದ್ರೆ ಸಣ್ಣ ಕಾಲ್ ಇರ್ತಾವ, ಅದ್ ಜಿಬ್ರ ಮ್ಯಾಗ ಕುಂತ್ ಆ ಬೆಲ್ಲ ಆನ ತಿಂತೈತ್ರಿ. ಅದು ಸಾಯಂಗಿಲ್ಲ ನಮ್ ಹುಳ. ಅದನ್ನ ಸಾಕಾಣಿಕೆ ಮಾಡ್ಬೇಕು ನಾವು. ನಾವ್ ಇಡೋದು ತೆಗೆಯೋದು ಇಡೋದು ತೆಗೆದಿನ ಆ ಕೆಲಸ ಮಾಡಿಲ್ಲ ಅಂದ್ರೆ ಅದು ಗೊತ್ತಾಗ್ಬಿಡ್ತೀವಿ ನಮ್ಮ ಮಾಲಕ್ ಅನ್ನೋದು. ಅದ ನಾನು ಅದನ್ನ ಮಾಡ್ತಿರ್ತೀನಿ, ನಾ ಕೈ ಇಟ್ರೆ ಏನು ಮಾಡಲ್ಲ. ಬೇರೆದವ್ರು ಬಂದ್ ಕೈ ಇಟ್ರೆ ಪಕ್ಕ ಕಡಿತಾವ.
ರೂಢಿ ಬಿದ್ದು ಬಿಡುತ್ತೆ. ಅದಕ್ಕೆ ನಾವು ಅದು ಜೇನು, ಅದಕ್ಕೆ ಜೇನು ಸಾಕಾಣಿಕೆ ಅಂತ ಕರಿತೀವಿ. ಹೆಂಗ್ ಜೇನು ಸಾಕಾಣಿಕೆ ಮಾಡ್ಬೇಕು ಅಂತ ಹೇಳಿ ನೀವು. ಈಗ ಆರು ತಿಂಗಳ ಮಟನ ಅದನ್ನ ನಾವು ನೋಡ್ತಾ ಮಾಡ್ತಾ ಹೋಗ್ತೀವಿ. ನಮ್ಗೆ ಜೇನ್ ಬೇಕಪ್ಪ. ಈಗ ಕೆಳಗ ಹೇಳಿದ್ರು ಸರ್ ಆಗಲೇ, ಇದು ಒಂದು ಪೆಟ್ಟಿಗೆ ಒಳಗೆ ಏನಪ್ಪ ಇದು ಸಂತಾನ, ಇದು ಸಂತಾನ ಇದು ಇದ್ದೇ ಇರುತ್ತೆ ಇಲ್ಲಿ ಕೆಳಗ. ಅದಕ್ಕೆ ತನಗೇನ್ ಬೇಕು ನಾನು ಸ್ಟಾಕ್ ಮಾಡ್ಕೊಂಡಿರ್ತೀವಿ, ಅದನ್ನ ಹೆಚ್ಚಿನ ಪ್ರಮಾಣದಾಗ ಇಲ್ಲಿ ಇರ್ತೈತಿ. ಅವಾಗ ನಾವು ತೆಗೆದುಕೊಂತೀವಿ. ತೆಗೆದುಕೊಂಡಾಗ ಏನ್ ಮಾಡ್ತೀವಿ, ಮನಿಗೆ ತೊಗೊಂಬರ್ತೀವಿ, ಸಾನಿಗೆ ಒಳಗೆ ಹಾಕ್ತೀವಿ, ಹಿಂಡ್ತೀವಿ, ಜೇನುತುಪ್ಪ ಮಾಡಿ ಈ ಟೈಪ್ ನಾವು ರೆಡಿ ಮಾಡ್ಕೊಂಡು ರೈತರಿಗೆ ಕೊಡಕ್ ನಾವು ಪ್ರಯತ್ನ ಪಡ್ತೀವಿ. ಈ ಜೇನುತುಪ್ಪದಿಂದ ಲಾಭಗಳು ಹಲವಾರುಗಳು ಅದಾವ್ರಿ. ಹ್ಯೂಮಿನಿಟಿ ಪವರ್ ಕಡಿಮೆ ಆಗುತ್ತೆ, ರಕ್ತ ಒತ್ತಡ ಕಡಿಮೆ ಆಗುತ್ತೆ, ಜೇನುತುಪ್ಪ ಸೇವನೆ.
ಮಾಡಿದ ನಂತರ ನಾನು ಯು ಪಿ ಎಸ್ ಆಯ್ತು ನನಗೆ. ಆ ಯು ಪಿ ಎಸ್ ಅಲ್ಲಿ ಟಾಪರ್ ಲೆವೆಲ್ ಆಗಿದ್ದೆ. ಬಟ್ ಅವತ್ತಿನ ಟೈಮಲ್ಲಿ ತುಂಬಾ ಕಷ್ಟ. ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ನಾನು ಯು ಪಿ ಎಸ್ ಸಿ ಡೆಲ್ಲಿಯಲ್ಲಿ ಒಂದು ಕೋಚಿಂಗ್ ಸೆಂಟರ್ ಅಲ್ಲಿ ಚೆನ್ನಾಗಿ ಓದ್ಕೊಂಡ್ಬಂದು ಇಲ್ಲಿ ಬರೆದೆ. ಬಟ್ ಅವತ್ತಿನ ಟೈಮಲ್ಲಿ ನನಗೆ ಜಸ್ಟ್ ಒಂದು ಸ್ವಲ್ಪ ಇದರಲ್ಲಿ ಪ್ರೆಷರಲ್ಲಿ ನನ್ನೊಂದು ಲಿಸ್ಟಿಂದ ಡಿಸ್ಕ್ವಾಲಿಫೈಡ್ ಆಯ್ತು. ಆ ನೋವು ಅವತ್ತೇ ಲಾಸ್ಟ್. ಅವತ್ತು ಹಿಡ್ಕೊಂಡು ಇವತ್ತಿಗೆ ನಾನು ಸರ್ಕಾರ ಹತ್ರ ನಾವು ಕೈ ಚಾಚಬಾರ್ದು, ಅವ್ರ ಹತ್ರ ಗುಲಾಮಿಗಾಗಿ ಬದುಕಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಎರಡ್ ಸಾವಿರ ಎರಡನೇ ಇಸ್ವಿಯಲ್ಲಿ ನಮ್ಮ ತಂದೆಯವರು ಮಾಡಿದಂಥ ಜಮೀನು ಹದಿನೈ ಹದಿನೆಂಟು ಎಕರೆ ಜಮೀನಿದೆ.
ಯಾರಿಗಾರ ಲಾವಣಿ ಹಾಕ್ತೀನಿ, ನೀನು ಹೊಕ್ಕಿನಂದ್ರ ನೀನು ಹೋಗ್ಬೋದು, ನೀನು ಅಪ್ರೆಂಟಿಶಿಪ್ ಮಾಡ್ಕೊಂಡು ನಿನ್ ಜೀವನ ನೀನ್ ನೋಡ್ಬೋದು, ಆದ್ರ ನಿಮ್ ತಾಯಿ ಒಂದ್ ಮಾತು ಕೇಳ ಅಂದ್ರು. ನಮ್ ತಾಯಿಯವ್ರು ಅಳಕತ್ತಿದ್ರು, ಇಲ್ಲಪ್ಪ ನಮ್ಮನ್ನೆಲ್ಲರನ್ನ ಬಿಟ್ಟು ನೀನ್ ನೌಕರಿ ಮಾಡಕ್ ಹೋಗ್ತೀನಿ ಅಂದ್ರೆ ನಮ್ ಗತಿ ಏನು? ಅದು ಇದ್ದದ್ದು ಮೂರ್ ಎಕರೆನ ನಿಮ್ಮ ಅಪ್ಪ ಏನ್ ಹೇಳ್ತಾನಂದ್ರ ಲಾವಣಿ ಹಾಕಿ ಕೊಡ್ತೀನಿ ಎರಡ್ ಸಾವಿರ ರೂಪಾಯಿ ಅಂತ ಅಂತಂದ್ರ ಹೆಂಗ್ ಮಾಡ್ತೀನಿ ನೋಡು, ನಮ್ಮನ್ನ ಸಾಕ್ತೀವೋ ನನ್ನ ನಿಮ್ ನೋಡ್ತೀವೋ ಅಂತ ಅಂದ್ರೆ. ಅದ ಒಂದು ನನಗ ಒಂದು ಬಹಳ ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸ್ತು. ಏನ್ ನಮ್ಮ ತಾಯಿ ನನ್ನ ತಂದೆಗೆ ಇಷ್ಟು ನೋವು ಮಾಡಿ ನಾನು ನೌಕರಿ ಹೋಗೋದ್ರಾಗ ಏನೈತಿ, ಬೇಡ, ಏನಾರ ಮಾಡಿ ನಾನು ಇದ್ರಾಗ ಒಂದು ಸಾಧನೆ ಮಾಡೋಣ, ನಾವು ಒಮ್ಮ ಒಬ್ಬ ಒಳ್ಳೆ ರೈತನ ಮಗನಾಗಿ ನಾವು ಒಂದು ಮಾರ್ಗದರ್ಶಕರ ಆಗೋಣ ಅಂತ ಹೇಳಿ ತೊಂಬತ್ತೆರಡರಾಗ ನಾನು ನಿಜವಾಗ್ಲೇ ಇದು ಸುಳ್ಳಲ್ಲ, ನಾ ಸತ್ಯನ ಹೇಳ್ತೀನಿ, ಬಿತ್ತಾಕ ಬೀಜ ಗೊಬ್ಬರ ಇದ್ದಿಲ್ರಿ. ಬೀಜ ಗೊಬ್ಬರ ಎಲ್ಲಾರ್ದಕ್ಕ ನಮ್ಮ ಆ ರೇಷ್ಮೆ ಇಲಾಖೆಯಲ್ಲಿ ಹೋಗಿ ಕೇಳಿದೆ, ಹಿಂಗ್ರಿ ನಾ ಎರಡು ಎಕರೆ ರೇಷ್ಮೆ ಮಾಡ್ಬೇಕಂತ ಮಾಡೀನಿ, ಮತ್ ನನಗೆ ಅನುಕೂಲ ಮಾಡಿಕೊಡ್ರಿ. ಆಯ್ತು, ನಮ್ಮ ನಮ್ಮ ರೇಷ್ಮೆ ಇಲಾಖೆಯಿಂದನೇ ಎರಡು ಎಕರೆ ನಿಮಗ ರೇಷ್ಮೆನ ತಮ್ಮ ನಾಟಿ ಮಾಡಿಕೊಡ್ತೀವಿ ಅಂತ. ತೋಡ್ಕರ್ ಸಾಹೇಬ್ ಅಂತ ಇದ್ದಾರೆ, ಇವತ್ತಿಗೆ ನಾವು ಅವ್ರು ನೆನೆಸ್ಬೇಕು ಈ ರೈತ ದಿನಾಚರಣೆ ದಿನ. ಅವರು ರೇಷ್ಮೆ ಇಲಾಖೆಯಲ್ಲಿ ಅವ್ರು ಬಂದು ನಮ್ಗೆ ತಮ್ಮ ಲೇಬರ್ ಎಲ್ಲ ಕೊಟ್ಟು ಕಳಿಸಿ ನಮ್ಗೆ ಎರಡು ಎಕರೆ ಆ ರೇಷ್ಮೆನ ನಾಟಿ ಮಾಡಿದ್ರು. ಮಾಡಿ ನಿಜವಾಗ್ಲೂ ಅದು ನಾಲ್ಕು ತಿಂಗಳು ಬೆಳೆ ಬರಲಿ ಮಠ ನನಗ ವಾರ ಏಳ್ನೂರು ಮುನ್ನೂರು ರೂಪಾಯಿ ನನ್ನ ಖರ್ಚಿಗೆ ಸತಿ ರೊಕ್ಕ ಕೊಟ್ಟು ಒಂದು ಬೆಳೆ ಬರಲಿ ಮಠ ನನ್ನ ಜೀವನ ನನ್ನ ನಡೆಸಿದ್ರು ಅವರು. ಒಂದೇ ಬೆಳೆ ನಲವತ್ತು ಕೆಜಿ ರೇಷ್ಮೆ ತೆಗೆದಾಗ ಅವ್ರ ಸಾಲಕ್ಕೆ ಆತದ ನನ್ ಬಂದದ್ದು ರೇಷ್ಮೆ. ಆ ಹಂತದಿಂದ ಹಂತ ಹಂತವಾಗಿ ನಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದ ಒಂದು ಮೂರು ಎಕರೆ ಇದ್ದದ್ದು.
ಆ, ಹಂತ ಹಂತವಾಗಿ ನಾವು ಹೊಲದಾಗ ಒಂದೇ ಬೋರ್. ನಮ್ಮ ಕಾಕ ಯಲ್ಲಪ್ಪ ಜಂತಿ ಅಂತಾರೆ, ಇಬ್ರು ಅಣ್ಣ ತಮ್ಮ. ಅದೊಂದು ಮೂರ್ ಎಕರೆ, ನಂದು ಮೂರ್ ಎಕರೆ. ಮೊದಲ ನಾ ಉಳಿದು ಮೂರ್ ಮೂರ್ ಎಕರೆ ಬಿಟ್ಟು ಇಬ್ರು ಬೇರೆದವ್ರಿಗೆ ಹೊಲನ ಅದನ್ನ ಆರಾರು ಎಕರೆ ಇನ್ನು ಹೊರಭೂಮಿ ಇದ್ವು ಇಬ್ರು. ಅವ್ರು ಬೇರೆದವ್ರಿಗೆ ಇದನ್ನ ಹಾಕ್ಬಿಡೋಣಪ್ಪ ಅಂತಂತ ಅಂತಂದು ಅಪ್ಪ ಕಾಕಾರ ಅಂದಿದ್ರು, ಬೇಡ ಇದ್ರು ಉಣ್ಣನ್ರಿ, ಇಲ್ಲದ್ರೆ ಅದು ಬೀಳೋಲ್ದಕ್ಕ ಬೇರೆದವ್ರಿಗೆ ಹಾಕೋದು ಬೇಡ ಅಂತ ಹೇಳಿ ಅಪ್ಪನ ಹೊಲ ಕಾಕನ ಹೊಲ ನಾನಾ ಮಾಡ್ಕೊಂತ ಬಂದು ಇವತ್ತಿಗೆ ನಮ್ಮ ಕಾಕಾರ ಸಹಿತವಾಗಿ ನಾವು ನಮ್ಮ ಕಾಕಾರ ನಾವು ಅವರ ಮೊದಲ ನಮ್ಮ ಅಪ್ಪ ನಮ್ಮ ಕಾಕ ಬೇರೆಗಿದ್ರು. ಆದ್ರೆ ಹೊಳ್ಳಿ ನಾನೇನ್ ತೊಂಬತ್ತೆರಡರಾಗ ಒಕ್ಕಲ್ತನ ಮಾಡಕ್ ಬಂದೆ, ನಾವೆಲ್ಲ ಒಂದೇ ಕುಟುಂಬ ಅಂತ ಹೇಳಿ ಆ ಭೂಮಿ ತಾಯಿ ನಂಬಿ ಇವತ್ತಿಗೆ ಎಪ್ಪತ್ತೆಂಬತ್ತು ಲಕ್ಷ ಖರ್ಚು ಮಾಡಿ ಹತ್ತು ಎಕರೆ ದ್ರಾಕ್ಷಿ ಬೆಳೆದೀನಿ. ಆದ್ರೆ ಸಾಲನ ಐತಿ, ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಬ್ಯಾಂಕ್ನಾಗ ಸಾಲನ ಐತಿ. ಇಷ್ಟಕ್ಕೆಲ್ಲ ನಮ್ಮ ಪರಿಶ್ರಮ ನನ್ನ ತಮ್ಮ ನನ್ನ ಬಲಗೈಯಾಗಿ ಆ, ದೇವಪ್ಪ ಜಂತಿ ಅಂತ ನನ್ನ ತಮ್ಮ, ನನಗಿಂತ ಆರು ವರ್ಷ ಚಿಕ್ಕವನು. ನಾನು ಹದಿನೆಂಟು ಇಪ್ಪತ್ತು ವರ್ಷ ಇದ್ದಾಗ ಅವ ಹದಿನೈದು ಹದಿನಾಲ್ಕು ವರ್ಷ ಬಾರ್ಕೋಲ ಹಿಂದೆ ನೆಲದ ಬಡಿತಿತ್ತವಾಗ ಒಂದ್ ಎತ್ತಿಲಿ ಗಮತ ಮಾಡಿ ಇವತ್ತು ನಾವು ರೈತರಾಗಿ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾನು ರೈತರಿಂದನೇ ಇದು ಇಷ್ಟು ಮೂವತ್ತು ಎಕರೆ ನಾನು ಜಮೀನು ಮಾಡೀನಿ. ರೈತನಿಂದ ನಾನು ಇಷ್ಟು ನಾನು ತಾಲೂಕಿನ ಲೆವೆಲ್ನಾಗ ಒಬ್ಬ ಮನುಷ್ಯ ರೈತನಾಗಿ ಹೆಚ್ಚಿಗೆ ನಾನು ಬೆಳೆದೀನಿ ಅಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಆದ್ರಿಂದ ಭಕ್ತಿಯಿಂದ ನಿತ್ಯ ನಾವು ಭೂಮಿ ತಾಯಿನ ನಮಿಸಿ, ಭೂಮಿ ತಾಯಿ ನೀನು ನನ್ನ ಕೈ ಬಿಡಬೇಡ ಅಂತ ಹೇಳಿ ನಮಿಸಿ ಆಕೆ ನನ್ನ ಸ್ಮರಣೆ ಮಾಡಿ ನಾವು ಬೆಳೆದ ನನ್ಗೆ ಆ ಭೂಮಿ ತಾಯಿ ಕೊಡ್ತಾಳಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಿಸಾನ್.